ನಮಸ್ಕಾರ, ನಾನು ನಿಮ್ಮ bhagyanarayanaboggavarapu. ನೀವು ನೋಡ್ತಾ ಇದ್ದೀರಿ Suddi Circle. ಶುದ್ಧ ಗಾಳಿಗೂ ಸಹ 18% GST, ಅದನ್ನು ಕಡಿಮೆ ಮಾಡಿ ಅಂತ ಸುಪ್ರೀಂ ಕೋರ್ಟ್ ಕೇಳಿದ್ರು ಸಹ narendramodi ಸರ್ಕಾರ ಸಾಧ್ಯವೇ ಇಲ್ಲ, ಸಾಧ್ಯವೇ ಇಲ್ಲ, ಸಾಧ್ಯವೇ ಇಲ್ಲ, ಅದು ಅಸಾಧ್ಯ, ಅದು ಮಾಡೋದ್ರಿಂದ ಸಾಕಷ್ಟು ಸಮಸ್ಯೆಗಳು ಬರ್ತವೆ ಅಂತ ಮೋದಿ ಸರ್ಕಾರದ ಲಾಯರ್ ಸುಪ್ರೀಂ ಕೋರ್ಟ್ನಲ್ಲಿ ವಾದ ಮಾಡಿದ್ದಾರೆ. ಯಾವುದಕ್ಕೆ? ಶುದ್ಧ ಗಾಳಿಗೆ. ವಿವರಿಸಿ ಹೇಳ್ತೀನಿ, ಸ್ವಲ್ಪ ತಾಳ್ಮೆ ಇರಲಿ. ಅದಕ್ಕಿಂತ ಮೊದಲು ಇಂತಹ ನಿರ್ಧಾರಗಳು ಅಥವಾ ಇಂತಹ ನಡವಳಿಕೆ ಮೋದಿ ಸರ್ಕಾರದಿಂದ ಇದೇನು ಹೊಸದೇನೂ ಅಲ್ಲ. ಬಡವರ ಜೀವಕ್ಕೆ, ಬಡವರ ಸಂಕಷ್ಟಕ್ಕೆ, ಬಡವರ ಪ್ರಾಣಕ್ಕೆ ಮೋದಿ ಸರ್ಕಾರದಲ್ಲಿ ಯಾವ ಬೆಲೆನೂ ಇಲ್ಲ ಅಂತ ಈ ಹಿಂದೆ ಸಾಕಷ್ಟು ಬಾರಿ ನಿರೂಪಣೆ ಆಗಿ ಹೋಗಿದೆ. ನೋಟ್ ಬ್ಯಾನ್ ಸಂದರ್ಭದಲ್ಲಿ ಬಡವರು ದುಡ್ಡಿದ್ರೂ ಸಹ ತಮ್ಮಲ್ಲಿರುವ ದುಡ್ಡು ವೇಸ್ಟ್ ಪೇಪರ್ ಆಗೋಯ್ತು. ಅದನ್ನ narendramodi ಕಾಮಿಡಿ ಮಾಡಿದ್ರು. ನಿಮ್ಮ ಹತ್ರ ಇರೋ ದುಡ್ಡು ವೇಸ್ಟ್ ಪೇಪರ್, ಲಾಭಕ್ಕೆ ಇಲ್ಲ, ಸುಖಕ್ಕಿಲ್ಲ, ಅದನ್ನು ಬಿಸಾಕ್ಲೇಬೇಕು ನೀವು ಅಂತ ಮಧ್ಯರಾತ್ರಿಯಿಂದ ಅದನ್ನು ಬ್ಯಾನ್ ಮಾಡಿ ಬಿಸಾಕಿದ್ರು. ಕೇವಲ 4 ಗಂಟೆಗಳ ಅವಧಿ ಕೊಟ್ಟು ಬ್ಯಾನ್ ಮಾಡಿ ಬಿಸಾಕಿದ್ರು. ಬಡವರನ್ನ ಲೈನಲ್ಲಿ ನಿಲ್ಸಿದ್ರು. ಬಿಸಿಲು, ಚಳಿ, ಮಳೆ ಏನ್ ಬಂದ್ರು ಸರಿ ಲೈನಲ್ಲಿ ನಿಂತು ಸತ್ರು ಸರಿ, ನೀವು ನಿಮ್ಮ ದುಡ್ಡು ನೀವು ತಗೊಳ್ಳೋಕೆ ನಾನಾ ಸಂಕಷ್ಟ ಪಡಬೇಕು ಬಡವರು. ಶ್ರೀಮಂತರು ಯಾರು ಹೋಗಿ ಕ್ಯೂವಲ್ಲಿ ನಿಂತ್ಕೊಳ್ಳಿಲ್ಲ. ಅಂಬಾನಿ, ಅದಾನಿ, ಟಾಟಾ, ಇನ್ಯಾರೋ ಬಿರ್ಲಾ, ಇನ್ಯಾವುದೋ ಶ್ರೀಮಂತರು ಹೋಗಿ ಕ್ಯೂವಲ್ಲಿ ನಿಂತ್ಕೊಂಡು ಕಷ್ಟಪಟ್ಟಿದ್ದೆ ಅಲ್ಲ, ಎಲ್ಲ ಬಡವರೇ ಕಷ್ಟಪಟ್ಟಿದ್ದು. ಅದಾಯ್ತಾ? ಕೋವಿಡ್ ಅಂತ ಒಂದು ಬಂತು. ಆ ಸಂದರ್ಭದಲ್ಲಿಯೂ ಸಹ ಎಲ್ಲಿದ್ದವರು ಅಲ್ಲೇ ಇರಬೇಕು. ಊಟ ನೀರಿಲ್ಲದೆ ಹೋದರೂ ಸರಿ ಸಾಯಿರಿ, ಏನಾದರೂ ಮಾಡ್ರಿ, ಎಲ್ಲ ಲಾಕ್ಡೌನ್ ಬಂದ್. ಲಕ್ಷಾಂತರ ಜನ ಪಾಪ ಸಾವಿರಾರು ಕಿಲೋಮೀಟರ್ ನಡ್ಕೊಂಡು ಹೋಗ್ಬೇಕಾಯ್ತು, ರಸ್ತೆಗಳಲ್ಲಿ ಹೆಣ ಆಗಬೇಕಾಯ್ತು, ರೈಲ್ವೆ ಟ್ರ್ಯಾಕ್ಗಳ ಮೇಲೆ ಹೆಣ ಆಗಬೇಕಾಯ್ತು, ಎಲ್ಲವೂ ಬಂದ್ ಮಾಡಿ ಬಿಸಾಕಿದ್ರು. ಅದು ಏನು ಕೆಲವೇ ಗಂಟೆಗಳ ಸೂಚನೆಯ ಮೇರೆಗೆ. 8 ಗಂಟೆಗೆ ಬರೋದು ಟಿವಿಯಲ್ಲಿ, 12 ಗಂಟೆಯಿಂದ ಎಲ್ಲ ಬಂದ್ ಅಂತ ಹೇಳ್ಬಿಡೋದು. ಸಾಯ್ಲಿ, ಬಡವರು ತಾನೆ, ಬಡವರ ಜೀವಕ್ಕೆ ಏನು ಬೆಲೆ ಇದೆ? ಬಡತನ ನಿರ್ಮೂಲನೆ ಸಾಧ್ಯ ಇಲ್ಲ ಅನ್ನೋದು ಮೋದಿ ಸರ್ಕಾರಕ್ಕೆ, ಮೋದಿಗೆ ಸ್ಪಷ್ಟವಾಗಿ ಗೊತ್ತಾಗಿದೆ. ಹಾಗಾಗಿ ಬಡವರ ನಿರ್ಮೂಲನೆ ಮಾಡಿಬಿಟ್ರೆ ಬಡತನ ನಿರ್ಮೂಲನೆ ಆಟೋಮೆಟಿಕ್ ಆಗಿ ಆಗೋಗುತ್ತಲ್ಲ. ಈ ಒಂದು ಸಿದ್ಧಾಂತ ಅವರಲ್ಲಿ ಇದ್ದಂಗೆ ಕಾಣ್ತಿದೆ. ಅದಕ್ಕೆ ಹೊಸ ಉದಾಹರಣೆ ಅಂದ್ರೆ ಶುದ್ಧ ಗಾಳಿಯ ಮೇಲೆ 18% ಟ್ಯಾಕ್ಸ್ ಹಾಕಿದ್ರಲ್ಲ GST, ಅದನ್ನ 5%ಗೆ ಇಳಿಸ್ರಿ ಅಂದ್ರೆ ಸಾಧ್ಯನೇ ಇಲ್ಲ ಅಂದ್ರು. ಏನೇನೋ ಆಗ್ಬಿಡುತ್ತೆ ಆರ್ಥಿಕತೆ ಅಂತೆ ಅದು ಮಾಡಿದ್ರೆ. ಯಾವ ವಿಚಾರ ಗೊತ್ತಾ ನಾನು ಹೇಳ್ತಿರೋದು? Air purifiers.
ಗಾಳಿಯನ್ನು ಶುದ್ಧೀಕರಿಸುವಂತಹ ಏನು ಯಂತ್ರಗಳಿದಾವಲ್ಲ, ಅವುಗಳ ವಿಚಾರವಾಗಿ ನಿಮಗೆ ದೆಹಲಿಯ ವಾತಾವರಣದ ಪರಿಸ್ಥಿತಿ ಗೊತ್ತೇ ಇರುತ್ತೆ. ಅಲ್ಲಿನ ಗಾಳಿ ವಿಷಗಾಳಿ ಆಗಿರೋದು ನಿಮಗೆ ಗೊತ್ತೇ ಇರುತ್ತೆ, ಹೇಗೆ ಜನ ನರಳುತ್ತಿದ್ದಾರೆ ಅಂತ. ಪ್ರತಿದಿನ ಅಲ್ಲಿನ ಗಾಳಿಯನ್ನು ಶ್ವಾಸಿಸೋದು ಎಷ್ಟು ಡೇಂಜರ್ ಅಂದರೆ 20ರಿಂದ 40 ಸಿಗರೇಟು ಸೇದೋದಕ್ಕಿಂತ ಅದು ಹೆಚ್ಚು ಅಪಾಯಕಾರಿ ಅಂತ ಸೈನ್ಸ್ ಹೇಳ್ತಾ ಇದೆ, ಸೈಂಟಿಫಿಕ್ ರಿಸರ್ಚ್ಗಳು ಹೇಳ್ತಾ ಇದೆ. ಆದರೂ ಸಹ ಈ ಅಮಾನವೀಯ ಸರ್ಕಾರ, ಮೋದಿ ಸರ್ಕಾರ, ಏರ್ ಪ್ಯೂರಿಫೈಯರ್ಸ್ ಇದೆಯಲ್ಲ, ಅದು ಕೇವಲ ಶ್ರೀಮಂತರಿಗೆ ಮಾತ್ರ ದಕ್ಕಬೇಕು, ದೊರಕಬೇಕು. ಬಡವರ ಕೈಗೆ ಏರ್ ಪ್ಯೂರಿಫೈಯರ್ ಸಿಗೋ ಅವಶ್ಯಕತೆ ಇಲ್ಲ. ಯಾಕೆಂದ್ರೆ ಅವರ ಜೀವಕ್ಕೆ ಬೆಲೆ ಇಲ್ಲ. ಹಾಗಾಗಿ ಅದು ಲಕ್ಸುರಿ ಐಟಮ್, ಐಷಾರಾಮಿ ವಸ್ತು, ಅದು ಆ ಪಟ್ಟಿಯಲ್ಲಿ ಇಟ್ಟಿದ್ದಾರೆ. ಅಲ್ಲಿ 18% ಟ್ಯಾಕ್ಸ್ ಹಾಕಿದ್ದಾರೆ, GST ಹಾಕಿದ್ದಾರೆ. ಅದರ ವಿರುದ್ಧ ವಕೀಲರೊಬ್ರು PIL ಹಾಕಿದ್ರು ಸುಪ್ರೀಂ ಕೋರ್ಟಲ್ಲಿ. ಜನ ನರಳ್ತಾ ಇದ್ದಾರೆ, ಬಡವರಿಗೆ ಆ ಪ್ಯೂರಿಫೈಯರ್ಸ್ ತಗೊಳ್ಳೋದು ದುಬಾರಿ ಆಗ್ತಾ ಇದೆ, ಶ್ರೀಮಂತರು ಹೇಗೋ ತಗೊಂಡ್ಬಿಡ್ತಾರೆ, 18% ಅಲ್ಲ, 38% ಅಲ್ಲ, 150% ಟ್ಯಾಕ್ಸ್ ಹಾಕಿದ್ರು ತಗೊಳ್ತಾರೆ. ಬಟ್ ಬಡವರಿಗೆ 18% ಟ್ಯಾಕ್ಸ್ ಹಾಕ್ತಿದ್ರಲ್ಲ, ಅದು ಸರಿಯಲ್ಲ, ಅದನ್ನು 5%ಗೆ ಇಳಿಸಿ ಅಂದರು ಸುಪ್ರೀಂ ಕೋರ್ಟ್ನಲ್ಲಿ ಸರ್ಕಾರದ ಪರ ವಕೀಲರು. ಇದು ಸಾಧ್ಯನೇ ಇಲ್ಲ, ಅದು ಮಾಡಿಬಿಟ್ರೆ ಅಲ್ಲೋಲ ಕಲ್ಲೋಲ ಆಗ್ಬಿಡುತ್ತೆ, ಆರ್ಥಿಕತೆ ವಿಚಾರ ಇದು, ಇದರಲ್ಲಿ ಕೋರ್ಟು ಮಧ್ಯಪ್ರವೇಶ ಮಾಡಬಾರ್ದು, ತಲೆ ಹಾಕಬಾರ್ದು ಅಂತೆಲ್ಲ ವಾದ ಮಾಡಿದ್ರು. GST council ಕರಿಬೇಕಾಗತ್ತೆ, ಅಲ್ಲಿ ಚರ್ಚೆ ಮಾಡಬೇಕಾಗತ್ತೆ, ಅದಕ್ಕೆ ಸಾಕಷ್ಟು ಪ್ರೋಸೆಸ್ ಇದೆ, ಅದೆಲ್ಲವನ್ನು ಈಗ ಮಾಡೋಕ್ಕಾಗೋದಿಲ್ಲ. ಸುಪ್ರೀಂ ಕೋರ್ಟ್ ಹೇಳ್ತು, ಇದೊಂದು ತುರ್ತು ಪರಿಸ್ಥಿತಿ ಅಲ್ವಾ, ಆನ್ಲೈನ್ ಮೀಟಿಂಗ್ ಕರೀರಿ ಅಂದರೆ ಇಲ್ಲ ಇಲ್ಲ ಇಲ್ಲ, ಇದಕ್ಕೆಲ್ಲ ಆನ್ಲೈನ್ ಮೀಟಿಂಗ್ ಕರೆಯೋಕ್ಕೆ ಸಾಧ್ಯನೇ ಇಲ್ಲ. narendramodi ದಿನ ಬೆಳಗಾದರೆ ಆನ್ಲೈನಲ್ಲೇ ಚುನಾವಣಾ ಭಾಷಣಗಳನ್ನು ಮಾಡೋದು ಸಾಧ್ಯ ಇರುತ್ತೆ. GST council ಒಂದು 40-30 ಜನ ಇರುವಂತಹ ಕೌನ್ಸಿಲ್ನ ಆನ್ಲೈನ್ ಮೀಟಿಂಗ್ ಸಾಧ್ಯನೇ ಇಲ್ಲವಂತೆ ಮೋದಿ ಸರ್ಕಾರದ ಹೇಳಿಕೆ ಇದು ಸುಪ್ರೀಂ ಕೋರ್ಟ್ನಲ್ಲಿ. ಅಲ್ಲಿಗೆ ಅವರ ಮನಸ್ಥಿತಿ ಸ್ಪಷ್ಟ, ಬಡವರ ಬದುಕಿಗೆ, ಬಡವರ ಪ್ರಾಣಕ್ಕೆ, ಬಡವರ ಉಸಿರಿಗೆ ನಮ್ಮಲ್ಲಿ ಯಾವುದೇ ರೀತಿಯಾದಂತಹ ರಿಯಾಯಿತಿ ಇಲ್ಲ, ಕೊಡೋ ಅವಶ್ಯಕತೆ ಇಲ್ಲ. ದುಡ್ಡಿರೋರು ಏರ್ ಪ್ಯೂರಿಫೈರ್ಸ್ ತಗೊಳ್ಳಿ, ಇಲ್ಲದೇ ಇರೋರು ವಿಷಗಾಳಿ ತಗೊಂಡು ಸಾಯ್ಲಿ, ನನಗೇನು, ಈ ಪರಿಸ್ಥಿತಿಯಲ್ಲಿದ್ದಾರೆ. ಮೋದಿ ತಮ್ಮ ಕಾರಲ್ಲಿ ಏರ್ ಪ್ಯೂರಿಫೈರ್ಗಳನ್ನ ಇಟ್ಕೊಂಡು ಓಡಾಡ್ಕೊಂಡಿದ್ದಾರೆ. ಮುಖ್ಯಮಂತ್ರಿಗಳು, ಮಂತ್ರಿಗಳು, MLAಗಳು, ರಾಜಕಾರಣಿಗಳು ಎಲ್ಲರೂ ತಮ್ಮ ಕಾರುಗಳಲ್ಲಿ ಏರ್ ಪ್ಯೂರಿಫೈರ್ ಇಟ್ಕೊಂಡು ಓಡಾಡ್ತಿದ್ದಾರೆ. ಅವ್ರಿಗೆ ದುಡ್ಡಿದೆ, ಶಕ್ತಿ ಇದೆ, ಕೊಡ್ತಾರೆ. ಏರ್ ಪ್ಯೂರಿಫೈಯರ್ಗಳು ಇವತ್ತು 12,000ದಿಂದ 60,000ದವರೆಗೂ ಇದೆ. ಲೋ ಕ್ವಾಲಿಟಿ 12,000, ಬೆಸ್ಟ್ ಕ್ವಾಲಿಟಿ 60,000ದಿಂದ 6 ಲಕ್ಷ 6 ಕೋಟಿವರೆಗೂ ಇದೆ. ಅದು ಶ್ರೀಮಂತರು ತಗೊಳ್ತಾರೆ. 18% GST ಇದೆಯಲ್ಲ, ಅದನ್ನು 5%ಗೆ ತಗೊಂಡು ಬಂದರೆ 12,000 ರೂಪಾಯಿ ಇರುವಂಥ ಏರ್ ಪ್ಯೂರಿಫೈಯರ್ 10,000 ರೂಪಾಯಿಗೆ ಸಿಗುತ್ತೆ.
ಬಟ್ ಇಲ್ಲ, ಕೊಡಲ್ಲ. ಯಾಕೆ ಕೊಡಬೇಕು ಬಡವರಿಗೆ? ಶುದ್ಧ ಗಾಳಿಗೆ ನಾವು ಟ್ಯಾಕ್ಸ್ ಹಾಕಿ ಹಾಕ್ತೀವಿ, 18% ಹಾಕಿ ಹಾಕ್ತೀವಿ. ಅದನ್ನು ಅವರು ಇದೇನು ಹೊಸದಾಗಿ ಏನು ಪ್ರೂವ್ ಮಾಡ್ತಿಲ್ಲ. AQI, air quality index, ಅದಕ್ಕೂ ಟೆಂಪ್ರೇಚರ್ ಉಷ್ಣಾಂಶಕ್ಕೂ ವ್ಯತ್ಯಾಸ ಗೊತ್ತಿಲ್ಲದಂತಹ ಮುಖ್ಯಮಂತ್ರಿ ರೇಖಾ ಗುಪ್ತಾ ಹೇಳಿಕೆ, ಸಂದರ್ಶನದಲ್ಲಿ ಕೊಟ್ಟಂತಹ ಹೇಳಿಕೆ ಇದೆಯಲ್ಲ, ಅದೇ ಸ್ಪಷ್ಟವಾಗಿ ಹೇಳುತ್ತೆ ಇವ್ರಿಗೆ ಆ ಪೊಲ್ಯೂಷನ್ ಆಗಲಿ, ಆ ವಾತಾವರಣದಲ್ಲಾಗಿರುವಂತಹ ವಿಷಮ ಪರಿಸ್ಥಿತಿ ಆಗಲಿ, ಅದ್ರ ಬಗ್ಗೆ ಯಾವ ಚಿಂತೆನೂ ಇಲ್ಲ. ಅದೆರಡು ಒಂದೇ ಅಂತಾರೆ. AQI ಮತ್ತು ಉಷ್ಣಾಂಶ ಎರಡು ಒಂದೇ ಅಂತೆ. ನೀರು ಹಾಕಿದ್ರೆ ತಣ್ಣಗಾಗಿದ್ರೆ ಏರ್ ಕ್ವಾಲಿಟಿ ಇಂಪ್ರೂವ್ ಆಗುತ್ತಂತೆ, ವಾಯು ಮಾಲಿನ್ಯ ಹತೋಟಿಗೆ ಬರುತ್ತಂತೆ. ದೆಹಲಿಯ ಮುಖ್ಯಮಂತ್ರಿ ಹೇಳ್ತಾ ಇರೋದು ಇದು, ದೆಹಲಿಯ ಮುಖ್ಯಮಂತ್ರಿ ಹೇಳ್ತಿರೋದು. ಅಂತಹ ಮುಖ್ಯಮಂತ್ರಿ ಹೀಗೆ ಬಡವರ ಜೀವಕ್ಕೆ ಬೆಲೆನೇ ಇಲ್ಲ ಅಂದಂಗೆ ಆಗಾಗ ಏನು ಬೇಕಾದ್ರೂ ಮಾಡಿ ಬಡವರನ್ನ ಮೃತ್ಯುಕೂಪಕ್ಕೆ ನೂಕುವಂತಹ ಪ್ರಧಾನಮಂತ್ರಿ ಇನ್ನು ಬಡವರ ಮೇಲೆ ಟ್ಯಾಕ್ಸ್ ಹಾಕದೆ ಏನೇನು ಮಾಡ್ತಾರೆ? 18% ಅಲ್ಲ, 28% ಮಾಡಿ ಅಂತಾದರೆ ಆ GST ಕೌನ್ಸಿಲ್ನ ಇಮಿಡಿಯೇಟಾಗಿ ಕರೆದು ಮೀಟಿಂಗ್ ಮಾಡಿರೋರು. ಕಡಿಮೆ ಮಾಡಿ ಅಂದ್ರಲ್ಲ, ಅದು ಸಾಧ್ಯನೇ ಇಲ್ಲ. ಅದೆಂಗಾಗತ್ತೆ? ಆರ್ಥಿಕತೆ ಅನ್ನೋದು ಹಂಗಾಗಲ್ವಂತೆ. ಯೋಚನೆ ಮಾಡಿ, ನೀವು ಆಯ್ಕೆ ಮಾಡಿಕೊಂಡಿರುವ ಸರ್ಕಾರಗಳು ಹೇಗಿದ್ದಾವೆ ಅಂತ ಒಂದ್ಸಲ ಯೋಚನೆ ಮಾಡಿ ಅಷ್ಟೇ. ಸೊ ಇದಿಷ್ಟು ದೆಹಲಿಯಲ್ಲಿ ಏರ್ ಪ್ಯೂರಿಫೈಯರ್ಸ್ ಬೇಡಿಕೆ ಹೆಚ್ಚಾಗಿ ಬಡವರು ಅದನ್ನು ಪಡ್ಕೊಳ್ಳೋ ಪ್ರಯತ್ನ ಮಾಡಿ ಸಾಧ್ಯ ಆಗ್ತಿಲ್ಲ. ಯಾಕಂದರೆ 18% ಟ್ಯಾಕ್ಸ್ ಇದೆ. ಅದನ್ನು ಕಡಿಮೆ ಮಾಡಿ ಅಂತ PIL ಹಾಕಿದ್ರೆ ಸುಪ್ರೀಂ ಕೋರ್ಟ್ನಲ್ಲಿ ಸರ್ಕಾರದ ಪರ ವಕೀಲರು ಮಾಡಿರುವಂತಹ ಅಮಾನವೀಯ ವಾದದ ವಿವರಗಳು. ಸೊ ಇಂತಹದ್ದೇ ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ Bhagyanarayana Boggavarapu.